ಲಕ್ಷಾಮಕ್ಕೆ ಇವರು ರುದ್ರಾಕ್ಷಿ ಧರಿಸಿ ಹರಿವರು, ಪಾದಯಾತ್ರೆ ಮಾಡುತ್ತಾ ಬಂದಿಗರು ವಿಶ್ವರಾಮ ಭಾಗ್ಯದ ಶ್ರೀ ಗುರು. ಬಂದಿಗರು ನಮ್ಮ ಬಂದಿಗರು ನಮ್ಮ ಭಾಗ್ಯದ ಶ್ರೀ ಗುರು, ಬಂದಿಗರು ನಮ್ಮ ಭಾಗ್ಯದ ಶ್ರೀ ಗುರು. ಅಫ್ಜಲ್ಪುರ ಶ್ರೀಮಠದ ಪರಮ ಪೂಜ್ಯರು, ಅಫ್ಜಲ್ಪುರ ಶ್ರೀಮಠದ ಪರಮ ಪೂಜ್ಯರು, ವಿಶ್ವರಾಧ್ಯ ಶ್ರೀ ಗುರು ನಮ್ಮ ದೇವರು, ವಿಮಾನ ಭಾಗ್ಯದ ಭಾಗ್ಯದಾತರು. ಸದ್ಭಾವನ ಪಾದಯಾತ್ರೆ, ಸದ್ಭಾವನ ಪಾದಯಾತ್ರೆ ಮಾಡುತ್ತ ಶಿವಗೈವರು ಬಂದಿಗರು ಶ್ರೀ ಗುರು ನಮ್ಮಯ ಶ್ರೀ ಭಾಗ್ಯದು, ಬಂದಿಗರು ಶ್ರೀ ಗುರು ನಮ್ಮಯ ಶ್ರೀ ಭಾಗ್ಯರು. ನಗು ನಗುತ ಚಂದಿರ ಬಂದಿಹರು, ನಮ್ಮೆಲ್ಲರ ಹರಿಸುತ್ತಾ ಶಿವ ಬಂದನು. ನಗು ನಗುತ ಚಂದಿರ ಬಂದಿಹನು, ನಮ್ಮೆಲ್ಲರ ಹರಿಸುತ್ತಾ ಹರಿದು ಬಂದರು. ಗುರುಕುಲ ಭೂಷಣ ಇವರು ಪೋಷಕರು, ವಿಶ್ವರಾಧ್ಯ ನಮ್ಮೆಲ್ಲರಸಿ, ವಿಶ್ವರಾಧ್ಯ ನಮ್ಮೆಲ್ಲರಸಿ ಭಾಗ್ಯದ ದೇವರು ಇವರೇ ಎಂದು ಬಂದಿಗರು ನಮ್ಮ ಭಾಗ್ಯದ ಶ್ರೀ ಗುರು, ಬಂದಿಗರು ನಮ್ಮ ಭಾಗ್ಯದ ಶ್ರೀ ಶ್ರೀ ಗುರು. ಬಾ ಕಾಯಕವ ಮಾಡುತ್ತಾ ಶ್ರೀ ವಿಶ್ವರಾಧ್ಯರು, ಮಮಕಾರ ಶ್ರೀ ಗುರು ಶ್ರೀ ವಿಶ್ವರಾಧ್ಯರು. ಮಧುರ ಮಾತಿನ ಸಕ್ಕರೆ ಭಕ್ತರಿಗೆ ಉಣಿಸುತ್ತಾ, ಮಧುರ ಮಾತಿನ ಸಕ್ಕರೆ ಭಕ್ತರಿಗೆ ಉಣಿಸುತ್ತಾ, ವರದ ಹಸ್ತದಿಂದ ರುದ್ರಾಕ್ಷಿ, ವರದ ಹಸ್ತದಿಂದ ರುದ್ರಾಕ್ಷಿ ಮಸ್ತಕ್ಕೆ ಧರಿಸುತ್ತಾ ಬಂದಿಗರು ನಮ್ಮ ಭಾಗ್ಯದ ಶ್ರೀ ಶ್ರೀ ಗುರು. ಅಫ್ಜಲ್ಪುರ ಶ್ರೀ ಮಠದ ಪರಮ ಪೂಜ್ಯರು, ಪರಮ ಪೂಜ್ಯರು. ಅಫಜಲ್ಪುರ ಶ್ರೀಮಠದ ಗುರು ಸಾಟಿಯಾಗಿಗರು, ಭಕ್ತರ ಸೇವೆ ಕೊಟ್ಟು ಬರುತ್ತಿಗರು. ಅಫಜಲ್ಪುರ ಶ್ರೀಮಠದ ಪೀಠದೊಡೆಯದಾಗಿಗರು, ಭಕ್ತರ ಬಾಳಿಗೆ ಭಾಗ್ಯವ ನೀಡುತ್ತಾ, ಭಕ್ತರ ಕರೆಗೆ ತಾವು ಸದವೋ ಕೂಡುತ್ತಾ, ಚಿಣಮಗೇರಿ ಭಕ್ತರ ಶ್ರೀ, ಚಿಣಮಗೇರಿ ಭಕ್ತರ ಶ್ರೀ ಭಾಗ್ಯದ ಶ್ರೀ ಗುರು ವಿಶ್ವರಾಧ್ಯರು. ಬಂದಿಗರು ನಮ್ಮ ಭಾಗ್ಯದ ಶ್ರೀ ಶ್ರೀ ಗುರು, ಬಂದಿಗರು ನಮ್ಮ ಭಾಗ್ಯದ ಶ್ರೀ ಶ್ರೀ ಗುರು. ಪರಮ ಪೂಜ್ಯರು ಯಾಕಂತ ಕೇಳಿದ್ರ ಬಹಳಷ್ಟು ಸಮಯೋಚಿತವಾಗಿ ಬರುವಂತವ್ರು ಯಾರಾದ್ರೂ ಇವತ್ತ ಮಠಾಧೀಶರು ಒಬ್ಬರಾದ್ರೆ ಕೇಳಿದ್ರೆ ನಮ್ಮ ಅಫಜಲ್ಪುರ ಶ್ರೀಮಠ ವಿಶ್ವರಾಧ್ಯ ಮಳೇಂದ್ರ ಶಿವಾಚಾರ್ಯ ಅನ್ನುವಂಥ ಮಾತನ್ನು ತಿಳಿಸ್ತಾ ಇದ್ದೇವೆ. ಬಹಳಷ್ಟು ಸರಳ ಮನೋಭಾವದ ಪರಮ ಪೂಜ್ಯರು. ಅವರ ಬಗ್ಗೆ ಎಷ್ಟು ಗುಣಗಾನ ಮಾಡಿದ್ರು ಕೂಡ ಕಡಿಮೆ. ನಮ್ಮ ಚಿಣಮಗೇರಿ ಗ್ರಾಮದ ಮೇಲೆ ಬಹಳಷ್ಟು ಪ್ರೀತಿ. ನಿನ್ನೆ ಕೂಡ ಪರಮ ಪೂಜ್ಯರು ಬರ್ತೀನಿ ತಪ್ಪಣೆ ಮಾಡಿದಾಗ ಬೇರೆ ಒಂದು ಕರೆ ಬಂದಾಗ ಮತ್ತೆ ಅವಾಗಿಂದವಾಗೆ ಭಕ್ತರ ಮನಸ್ಸರವಾಗಿ ಕೈಗೊತ್ತು ಕುಂದಿರ್ತಾರೆ ಅಂತೇಳಿ ಗವಾಯಿಗಳ ಇವತ್ತು ಸ್ವಲ್ಪ ನಾನು ಬರ್ಲಿಕ್ಕಾಗಂಗಿಲ್ಲ, ಮತ್ ಭಕ್ತರ ಮನಸ್ಸರ ಕೈ ಕುಂದ್ರಬಾರ್ದು ಅಂತೇಳಿ ಮತ್ ಫೋನ್ ಮುಖಾಂತರ ಹೇಳಿದಾಗ, ನಾನು ಕಮಿಟಿ ಮುಖಾಂತರ ಮಾಮೂಲಿ ಹೇಳಿದಾಗ, ಮತ್ತ ನಾಳೆ ದಿವಸ ಎಷ್ಟೇ ಇದ್ರು ಕೂಡ ನಾನು ಎಷ್ಟು ನೂರು ಕಾರ್ಯಕ್ರಮದಾಗ ಸಾವಿರ ಕಾರ್ಯಕ್ರಮದಾಗ ಆ ಮುಗಿಸ್ಕೊಂಡು ನಾನು ಬರ್ತೀನಿ ಅನ್ನುವಂತ ಮಾತನ್ನು ಕೂಡ ಪರಮ ಪೂಜ್ಯ ಹೇಳಿದ್ರು. ಕರೆಕ್ಟ್ ಸಮಯೋಚಿತವಾಗಿ ಪರಮ ಪೂಜ್ಯ ಬಂದಿರ್ತಾರೆ ಅನ್ನುವಂತ ಮಾತನ್ನು ಕೂಡ ತಿಳಿಸ್ತಾ ಇದ್ದೇವೆ. ಚಿಣಮಗೇರಿ ಭಕ್ತರ ಭಾಗ್ಯದ ಶ್ರೀ ಗುರು, ಚಿಣಮಗೇರಿ ಭಕ್ತರ ಭಾಗ್ಯದ ಶ್ರೀ ಗುರು, ಮಾತಿನಂತ ನಡೆದುಕೊಂಡು ಬಂದಿಗರು, ಮಾತಿನಂತ ನಡೆದುಕೊಂಡು ಬಂದಿಗರು, ಚಿಣಮಗೇರಿ ಗ್ರಾಮಕ್ಕೆ ಆನಂದ ತಂದಿಗರು, ಚಿಣಮಗೇರಿ ಗ್ರಾಮಕ್ಕೆ ಆನಂದ ತಂದಿಗರು. ಬಂದಿಗರು ನಮ್ಮ ಭಾಗ್ಯದ ಶ್ರೀ ಶ್ರೀ ಗುರು, ಅಫಜಲ್ಪುರ ಶ್ರೀ ಮಠದ ಪರಮ ಪೂಜ್ಯರು, ವಿಶ್ವರಾಧ್ಯ ಶ್ರೀ ಗುರು, ವಿಶ್ವರಾಧ್ಯ ಶ್ರೀ ಗುರು, ನಮ್ಮೆಲ್ಲರ ಶ್ರೀ ಭಾಗ್ಯದ ಶ್ರೀ ಗುರು, ಬಂದಿಗರು ಶ್ರೀ ಗುರು, ಭಾಗ್ಯದ ಶ್ರೀ ಶ್ರೀ ಗುರು, ಬಂದಿಗರು ಶ್ರೀ ಗುರು, ಭಾಗ್ಯದ ಶ್ರೀ ನಿಧಿ ಗುರು, ಭಾಗ್ಯದ ಶ್ರೀ ನಿಧಿ ಗುರು, ಭಾಗ್ಯದ ಶ್ರೀ ವಿಶ್ವರಾಧ್ಯ ಮಳೇಂದ್ರ ಆಚಾರ್ಯರು.